ವೀಕ್ಷಕರೇ, ಸ್ವಲ್ಪ ಎಚ್ಚರಿಕೆಯಿಂದ ಕೇಳಿ. ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಸಣ್ಣ ಸಣ್ಣ ಘಟನೆಗಳು ನಿಮಗೆ ಯಾವುದೋ ದೊಡ್ಡ ಅಪಾಯದ ಮುನ್ಸೂಚನೆ ನೀಡುತ್ತಿದ್ದಾವೆಯೇ? ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ಬೇರೆ ಯಾರೋ ಅನುಭವಿಸುತ್ತಿದ್ದಾರೆಯೇ? ಅಥವಾ ನಿಮ್ಮ ಜೀವನದ ಅತ್ಯಂತ ಪ್ರಮುಖ ನಿರ್ಧಾರವೊಂದು ದಾರಿ ತಪ್ಪುತ್ತಿದೆಯೇ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ರಾಶಿಗಳಿಗೆ ಉತ್ತರ ನಿಮ್ಮ ರಾಶಿಯಲ್ಲೇ ಅಡಗಿದೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ಬದುಕು ಒಂದು ತೆರೆದ ಪುಸ್ತಕದಂತಿದ್ದರೂ ಅದರ ಒಳಗಿನ ಪುಟಗಳು ಯಾರಿಗೂ ಅರ್ಥವಾಗದ ನಿಗೂಢ ಭಾಷೆಯಂತಿವೆ. ನಿಮ್ಮನ್ನು ಸಾಮಾನ್ಯ ವ್ಯಕ್ತಿ ಎಂದು ಅಳೆದವರೆಲ್ಲರೂ ಮುಂದೆ ಒಂದು ದಿನ ಪಶ್ಚಾತ್ತಾಪ ಪಡುವುದು ಖಚಿತ. ಏಕೆಂದರೆ ನಿಮ್ಮ ತಾಳ್ಮೆಯ ಹಿಂದೆ ಸುನಾಮಿಯಂತಹ ಶಕ್ತಿ ಅಡಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಶಕ್ತಿ ಜಾಗೃತಗೊಳ್ಳುವ ಸಮಯ ಬಂದಿದೆ. ನಿಮ್ಮ ಜೀವನದಲ್ಲಿ ಈವರೆಗೆ ನೀವು ಕಂಡಿರದ ಅತೀಂದ್ರಿಯ ಬದಲಾವಣೆಗಳು ಹೇಗೆ ಸಂಭವಿಸಲಿವೆ ಮತ್ತು ನಿಮ್ಮ ಹಣೆಬರಹವನ್ನೇ ಬದಲಿಸಬಲ್ಲ ಆ ಏಳು ಗುಪ್ತ ರಹಸ್ಯಗಳು ಯಾವುವು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಒಂದು ಕ್ಷಣವೂ ಕಣ್ಣು ಮಿಟುಕಿಸದೆ ಕೊನೆಯವರೆಗೂ ನೋಡಿ. ಈ ರಹಸ್ಯಗಳು ನಿಮ್ಮ ಶತ್ರುಗಳಿಗೆ ತಿಳಿಯದಂತೆ ನೀವು ಕಾಪಾಡಿಕೊಳ್ಳಬೇಕಾದ ಅಸ್ತ್ರಗಳಾಗಿವೆ. ಈ ಮಾಹಿತಿ ನೀಡುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಜೈ ಹನುಮಾನ್ ಎಂದು ಬರೆಯಿರಿ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರ ಅದೃಷ್ಟವನ್ನು ಬದಲಿಸುವ ಮೊದಲ ರಹಸ್ಯ ಕಪ್ಪೆಣ್ಣೆಯ ದೀಪ ಮತ್ತು ಋಣ ವಿಮೋಚನೆ. ನಿಮ್ಮ ಜಾತಕದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಪ್ರತಿ ಮಂಗಳವಾರ ಸಂಜೆ ಹನುಮಂತನ ಅಥವಾ ಶಿವನ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಇದು ನಿಮ್ಮ ಸಾಲದ ಸುಳಿಯಿಂದ ಹೊರಬರಲು ದಾರಿಯನ್ನು ಸುಗಮಗೊಳಿಸುತ್ತದೆ. ಎರಡನೆಯ ರಹಸ್ಯವೆಂದರೆ ಬೆಳ್ಳಿಯ ಚಮತ್ಕಾರ. ನಿಮ್ಮ ರಾಶಿಯ ಅತಿಯಾದ ಸಿಟ್ಟನ್ನು ತಣಿಸಲು ಮತ್ತು ಆರ್ಥಿಕ ಸ್ಥಿರತೆಗಾಗಿ ನಿಮ್ಮ ಬಲಗೈ ಕಿರುಬೆರಳಿಗೆ ಬೆಳ್ಳಿಯ ಉಂಗುರವನ್ನು ಧರಿಸಿ. ಬೆಳ್ಳಿಯು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೆಯ ರಹಸ್ಯ ಹಸಿರು ಹೆಸರು ಕಾಳಿನ ಪವಾಡ. ನಿಮ್ಮ ವ್ಯಾಪಾರದಲ್ಲಿ ಲಾಭ ಬರಬೇಕೆಂದರೆ ಬುಧವಾರದ ದಿನ ಒಂದು ಮುಷ್ಟಿ ಹಸಿರು ಹೆಸರು ಕಾಳನ್ನು ಪಕ್ಷಿಗಳಿಗೆ ಆಹಾರವಾಗಿ ನೀಡಿ. ಇದು ನಿಮ್ಮ ಸಂವಹನ ಕಲೆಯನ್ನು ಹೆಚ್ಚಿಸಿ ವ್ಯವಹಾರದಲ್ಲಿ ಜಯ ತಂದುಕೊಡುತ್ತದೆ. ನಾಲ್ಕನೆಯ ರಹಸ್ಯ ದಕ್ಷಿಣ ದಿಕ್ಕಿನ ದಿವ್ಯಜ್ಞಾನ. ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ಎಂದಿಗೂ ಕನ್ನಡಿ ಅಥವಾ ನೀರಿನ ಪಂಪ್ ಇರದಂತೆ ನೋಡಿಕೊಳ್ಳಿ. ಬದಲಾಗಿ ಅಲ್ಲಿ ಕೆಂಪು ಬಣ್ಣದ ಚಿತ್ರಪಟವನ್ನಿಡಿ. ಇದು ನಿಮ್ಮ ಗೌರವವನ್ನು ಸಮಾಜದಲ್ಲಿ ಹೆಚ್ಚಿಸುತ್ತದೆ. ಐದನೆಯ ರಹಸ್ಯ ಉಪ್ಪಿನ ನೀರಿನ ಶುದ್ಧತೆ. ವೃಶ್ಚಿಕ ರಾಶಿಯವರಿಗೆ ದೃಷ್ಟಿದೋಷ ಬೇಗ ತಗುಲುವುದರಿಂದ ಪ್ರತಿದಿನ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಲ್ಲು ಉಪ್ಪನ್ನು ಸೇರಿಸಿ ಸ್ನಾನ ಮಾಡಿ. ಇದು ನಿಮ್ಮ ಸುತ್ತಲಿರುವ ನಕಾರಾತ್ಮಕ ಔರಾವನ್ನು ತೆಗೆದುಹಾಕಿ ಹೊಸ ಚೈತನ್ಯ ನೀಡುತ್ತದೆ. ಆರನೆಯ ರಹಸ್ಯ ಮಲಗುವ ದಿಕ್ಕಿನ ರಕ್ಷಣೆ. ನಿಮ್ಮ ತಲೆ ಎಂದಿಗೂ ಉತ್ತರ ದಿಕ್ಕಿಗೆ ಇರದಂತೆ ನೋಡಿಕೊಳ್ಳಿ. ದಕ್ಷಿಣಕ್ಕೆ ತಲೆ ಮಾಡಿ ಮಲಗುವುದರಿಂದ ನಿಮ್ಮ ಆರೋಗ್ಯ ಮತ್ತು ಧನಲಾಭ ದ್ವಿಗುಣವಾಗುತ್ತದೆ. ಏಳನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ಕಮಲದ ಹೂವಿನ ಆರಾಧನೆ. ಶುಕ್ರವಾರದ ದಿನ ಮಹಾಲಕ್ಷ್ಮಿಗೆ ಒಂದು ಕಮಲದ ಹೂವನ್ನು ಅರ್ಪಿಸಿ, ಆ ಹೂವು ಒಣಗಿದ ನಂತರ ಅದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ತಿಜೋರಿಯಲ್ಲಿಡಿ. ಇದು ನಿಮ್ಮ ಮನೆಗೆ ಹಣವನ್ನು ಕಾಂತದಂತೆ ಆಕರ್ಷಿಸುತ್ತದೆ.
ವೃಶ್ಚಿಕ ರಾಶಿಯವರೇ, ಈ ಏಳು ರಹಸ್ಯಗಳು ನಿಮ್ಮ ಬದುಕಿನ ಹೊಸ ಅಧ್ಯಾಯವನ್ನು ಬರೆಯಲಿವೆ. ಇದನ್ನು ಶ್ರದ್ಧೆಯಿಂದ ಪಾಲಿಸಿ, ಯಶಸ್ಸು ನಿಮ್ಮದಾಗಲಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಶುಭವಾಗಲಿ.